ನಮಗೆ. ಕೋಯಿ ನಹಿ ಪರಾಯ ಮೇರಾ ಘರ್ ಹೈ ಸಾರ ಸಂಸಾರ್. ಬಹಳ ಚಂದ ಇದೆ ಇಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ, ಕೋಯಿ ನಹಿ ಪರಾಯ. ಆದರೆ ಇಲ್ಲಿಂದ ನೀವು ರಾಜಧಾನಿಗೆ ಬಂದರೆ you are always ಪರಾಯ. Okay, are you from Solapur? So you are not from Karnataka. कोई नहीं पराया, मेरा घर है सारा संसार, मैं न बंदा हूं देश काल की जंग लगी जंजीर से. It is only culture and literature that gives you a stuff, a strength to say that ನಾನು ಬಂಧಿತನಲ್ಲ. ವಿಶ್ವಕ್ಕೆ ಸಂಸ್ಕೃತಿಯನ್ನ ಹೇಳುವ ಸಾಹಿತಿ ಬಂಧಿತನಲ್ಲ. He is borderless. ಅನೇಕ ಸಾರಿ ಈ ಮಾತನ್ನು ನಾವು ಚರ್ಚೆ ಮಾಡ್ಕೊಳ್ತಿರ್ತೇವೆ. ಏನಪ್ಪಾ ಅಂದ್ರೆ, ಯಾವುದಕ್ಕೆ ಬಾರ್ಡರ್ ಇಲ್ವೋ, ದೇಶ ಇಲ್ವೋ, ಯಾವುದಕ್ಕೆ ಕಾಲ ಇಲ್ವೋ, ಯಾವುದಕ್ಕೆ ಧರ್ಮ ಇಲ್ವೋ ಅದನ್ನ ಮಾತ್ರ ಸಾಹಿತ್ಯ ಅನ್ನೋದು. ಸಾಹಿತಿ ಲಿಂಗಾಯತ ಅಲ್ಲ, ಸಾಹಿತಿ ಮುಸಲ್ಮಾನ್ ಅಲ್ಲ, ಸಾಹಿತಿ ಬ್ರಾಹ್ಮಣ ಅಲ್ಲ, ಸಾಹಿತಿ ಅವನು. ಆದರೆ ನಮ್ಮ ಅಕಾಡೆಮಿಗಳಲ್ಲಿ, ಪರಿಷತ್ತುಗಳಲ್ಲಿ, ಸರ್ಕಾರಗಳಲ್ಲಿ ಇದು ನಡೆಯೋದಿಲ್ಲ. ನಾವು ಪಟ್ಟಿ ಇಟ್ಕೊಂಡು ಕೂತಿರ್ತೀವಿ, ಎಷ್ಟು ಜನ ಬ್ರಾಹ್ಮಣರಿಗೆ ಬಂದಿದೆ, ಎಷ್ಟು ಜನ ಲಿಂಗಾಯತರಿಗೆ ಬಂದಿದೆ, ಓಕೆ, ಎಷ್ಟು ಜನ ದಲಿತರಿಗೆ ಬಂದಿದೆ. ಈ parameters many a time they kill. ನಿಜವಾದ ಅರ್ಥದಲ್ಲಿ ನಾವು ಸಾಹಿತ್ಯವನ್ನು ವಿರೂಪಗೊಳಿಸ್ತಾ ಇದ್ದೀವಿ, ಅದರ ಚಿಂತನೆಯನ್ನ ಧಕ್ಕೆ ಮಾಡ್ತಾ ಇದ್ದೀವಿ. ಮಿತ್ರರೇ, ಇಂಥ ಪ್ರಶ್ನೆಗಳಿಗೆ ನಾವು ಎದುರಾಗದ ಹೊರತು ಗಡಿನಾಡು ಕನ್ನಡ ಅಂತಕ್ಕಂಥ ಕನ್ನಡ ಸಾಹಿತ್ಯ ಅನ್ನೋದರ ಅಸ್ಮಿತೆಯನ್ನ ಕಟ್ಟಿಕೊಳ್ಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಪ್ರದೇಶದಲ್ಲಿ ಹುಟ್ಟತಕ್ಕಂಥ ಸಾಹಿತ್ಯಕ್ಕೆ ಅದರದೇ ಅಂತ ಲಕ್ಷಣ, ಅದರದೇ ಅಂತ ಮನೋಧರ್ಮ, ಅದರದೇ ಆದಂಥ ಸಂದೇಶ ಇದೆ. ಅದು ನಿಜವಾದ ಅರ್ಥದಲ್ಲಿ ಐಡೆಂಟಿಫೈ ಆಗ್ತಕ್ಕಂಥ, ಸಂಗ್ರಹಿಸ್ತಕ್ಕಂಥ ಮತ್ತು ಪ್ರಸಾರ ಮಾಡ್ತಕ್ಕಂಥ ಒಂದು ಕ್ರಿಯೆ ನಡಿಬೇಕು ಅಂತಕ್ಕಂಥ ವಿಚಾರವನ್ನ ಈ ವೇದಿಕೆ ಮೂಲ ಮೂಲಕ ಹಂಚಿಕೊಳ್ತಾ, ಒಂದು ಒಂದು ಸಣ್ಣ ಕತೆ ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ. I use the word border. ನಾನು ಬೆಂಗಳೂರಿನಲ್ಲಿ ನಿಂತು ಮಾತಾಡುವಾಗೆಲ್ಲ ಮೊಟ್ಟ ಮೊದಲನೇ ವಾಕ್ಯ, ಸಿದ್ದರಾಮಣ್ಣವರೇ, ನಾನು ಚಡಚಣದವನು ಅಂತ ಹೇಳ್ತೇನೆ. ಅವರು ಅಯ್ಯೋ ಚಡಚಣದವನು, ಬಿಜಾಪುರ ಜಿಲ್ಲೆಲ್ಲ, ನನ್ನ ಬಿಜಾಪುರ ಜಿಲ್ಲೆ ಅಂದ್ರೆ ಏನೋ ಅಫ್ಘಾನಿಸ್ತಾನ ನೋಡ್ದಂಗೆ ನೋಡ್ತಿರ್ತಾರೆ ಅವರು. ತುಂಬ ಬಿಸಖೆಯಂತೆ, ತುಂಬ ಬಿಸಿಲಂತೆ, ಜನಗಳು ತುಂಬ ಒರಟಂತೆ, ತುಂಬ ಖಾರ ತಿಂತಾರಂತೆ.
ತುಂಬಾ ರಫ್ ಅಂತೆ. ಅಂದರೆ ನಾವು ಮನುಷ್ಯರು ಹೌದೋ ಅಲ್ಲೋ ಅನ್ನೋ ರೀತಿಯಲ್ಲಿ ಅವರ ವರ್ತನೆ ಇರ್ತದೆ. I served in Chikkamagaluru district, I served in Shivamogga, I served in Mysore. ಈಗ ನಾನು ನನ್ನ ರಾಜ್ಯದ ಹದಿನಾರನೇ ಸ್ಥಳದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಬೆಂಗಳೂರು ನನ್ನ ಹದಿನಾರನೇ ಸ್ಥಳ. ನಾನು ರಾಜಶೇಖರ ಮಠಪತಿ ಜಂಗಮ. ಯಾತಕ್ಕಾಗಿ ಅಂದರೆ ಮಠಪತಿ ಅಂತ ಹೆಸರಿದ್ದಕ್ಕಾಗಿ ಅಲ್ಲ, ಹದಿನಾರು ಜಾಗ ಚೇಂಜ್ ಮಾಡಿದ್ದೀನಲ್ಲ ಅದಕ್ಕಾಗಿ ನಾನು ಜಂಗಮ. I am proud to say that I am ಜಂಗಮ. ಚಪ್ಪಾಳೆನೇ ಹಾಕಲಿಲ್ಲ ನೀವು. ನನ್ನ ಪ್ರದೇಶದ ಬಿಸಿಲನ್ನು ಹಂಚಲಿಕ್ಕಲ್ಲ, ನನ್ನ ಪ್ರದೇಶದ ಬೆಳಕನ್ನು ಹಂಚಲಿಕ್ಕೆ ನಾನು ಹೋಗಿದ್ದೇನೆ. ನನ್ನ ಪ್ರದೇಶದ ಖಾರವನ್ನು ನಿಮ್ಮ ಕಣ್ಣಲ್ಲಿ ಎರಚಲಿಕ್ಕಲ್ಲ, ಬದಲಾಗಿ ಅಷ್ಟು ತೀಕ್ಷ್ಣವಾಗಿರ್ತಕ್ಕಂಥ ವಿಚಾರಗಳನ್ನು ಹಂಚಲಿಕ್ಕೆ ಬಂದಿದ್ದೇನೆ. ನನ್ನ ಪ್ರದೇಶದ ಬಡತನವನ್ನ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇಲ್ಲ, ನನ್ನ ಪ್ರದೇಶದ ಭಾವಶ್ರೀಮಂತಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮಧುರ ಚೆನ್ನ ಹುಟ್ಟಿದ್ದು ನನ್ನ ನೆಲದಲ್ಲಿ, ನನ್ನ ನೆಲದಲ್ಲಿ. ದೈವಲೀಲೆಯೋ ಕಾಣೆ, ಕರ್ಮಜಾಲವೋ ಕಾಣೆ, ಅದು ನಮ್ಮ ಬುದ್ಧಿಯಾಚೆಗಿನ ಮಾತು. ಯಾವುದೇನೇ ಇರಲಿ, ಪ್ರೀತಿಯಂತ ವಸ್ತು ಭವದಲ್ಲಿ ಇಲ್ಲ, ಅದು ಮನಗಂಡ ಮಾತು. Is the first man to declare the world the philosophy of the friendship. ಆದರೆ ರಾಜಕಾರಣದಲ್ಲಿ ಸಾಹಿತ್ಯ, ಸಂಸ್ಕೃತಿ ಬಳಕೆಯಾಗುತ್ತಲೇ ಅದನ್ನು ತುಂಡರಿಸುವ ಕಾರ್ಯ ನಿರಂತರವಾಗಿ ನಡೆದಿರ್ತದೆ ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಚಪ್ಪಾಳೆ ಹೊಡೆದ್ರೆ ಭಾಷಣ ನಿಲ್ಸಕ್ಕಲ್ಲ. ಒಂದು ಕತೆ ಬಂತು. ದೇಶ.